ನೋಡ್ತೀವಿ ಅಧ್ಯಕ್ಷರೇ. ಹೀಗೆ 2013ರಿಂದ 23ರವರೆಗೆ ಬೆಂಗಳೂರಿನಲ್ಲಿ ಒಟ್ಟು 1322 ಅತ್ಯಾಚಾರ ಪ್ರಕರಣಗಳು ದಾಖಲಾಗಿರೋದನ್ನ ನಾವು ನೋಡ್ತಾ ಇದ್ದೀವಿ ಅಧ್ಯಕ್ಷರೇ. ಹಾಗಾದ್ರೆ ಎಷ್ಟು ಜನರಿಗೆ ಇದರ ಒಂದು ಶಿಕ್ಷೆ ಆಗಿದೆ ಅಂತ ತೆಗೆದು ನೋಡಿದಾಗ ಕೇವಲ 10 ಪ್ರಕರಣಗಳಲ್ಲಿ ಮಾತ್ರ 0.76% ಮಾತ್ರ ಒಂದು ಶಿಕ್ಷೆ ಆಗಿರೋದನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ ಅಧ್ಯಕ್ಷರೇ. ಹಾಗಾಗಿ ನಾನು ಕಳಕಳಿಯಿಂದ ಕೇಳ್ಕೊಳ್ಳುವಂತಹದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು, ಆಯ್ತು ಅಧ್ಯಕ್ಷ ಒಂದೇ ನಿಮಿಷ, ಗೃಹ ಸಚಿವರು ಇದರ ಕಡೆ ಗಮನ ಕೊಡಬೇಕು.
ಓಕೆ, ಆಯ್ತಾಯ್ತು
ವಿಶೇಷವಾಗಿ ಹೆಣ್ಣು ಮಕ್ಕಳ ಮೇಲೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಎರಡನೇ ತರಗತಿಯ ವಿದ್ಯಾರ್ಥಿ, ಒಂದು ಮೂಕ ಮತ್ತು ಕಿವುಡು ಇರ್ತಕ್ಕಂಥ ವಿದ್ಯಾರ್ಥಿ ಮೇಲೆ ಒಂದು ಅತ್ಯಾಚಾರ ಎಸಗಿರೋದು ಕೂಡ ನಾವಿಲ್ಲಿ ನೋಡ್ತಾ ಇದ್ದೀವಿ ಅಧ್ಯಕ್ಷ. ಹಾಗಾಗಿ ಇವುಗಳಿಗೆಲ್ಲಾನು ಕೂಡ ಕಠಿಣ ಕ್ರಮವನ್ನ ತಗೋಬೇಕು ಮತ್ತು ಅಂಥವ್ರಿಗೆ ಕಠಿಣವಾದಂಥ ಶಿಕ್ಷೆ ಕೊಡದೇ ಇದ್ರೆ ಮುಂದೆ ನಾವು ಹೆಣ್ಮಕ್ಳು ಯಾವ ರೀತಿ ಬದುಕಬೇಕು ಅನ್ನುವಂಥ ಪ್ರಶ್ನೆ ಎಲ್ರಿಗೂ ಕೂಡ ಬರ್ತದೆ ಅಧ್ಯಕ್ಷ.
ಆಯ್ತು.
ವರದಕ್ಷಿಣೆ ಕಿರುಕುಳ 75 ಆಗಿದೆ ಅಧ್ಯಕ್ಷ.
ಓಕೆ, ನೆಕ್ಸ್ಟ್ ಈಗ ಆಯ್ತು, ಬೇಗ ಟೈಮ್ ಮುಗಿ.
ಸೈಬರ್ ಕ್ರೈಮ್ ಒಂದೇ ನಿಮಿಷ ಅಧ್ಯಕ್ಷ, ಲಾಸ್ಟ್ ಲಾಸ್ಟ್ ಲಾಸ್ಟ್
ಅಲ್ಲ, ನಮ್ಮ ಏಕೈಕ ಮಹಿಳೆಯರ ಧ್ವನಿ
ಅಧ್ಯಕ್ಷ
ಆಯ್ತು, ಅದೇ ಟೈಮ್
ಮಾತಾಡ್ಲಿ,
ನಾವು ಯಾವಾಗ ಮಾತು
ಕೊಟ್ಟೆ, ಕೂತ್ಕೊಳ್ಳಿ ಬೆಲ್ಲ ಅವರ.
ಮಾತಾಡಕ್ ಕೊಡ್ರಿ. ಅವರು ಮುಗಿಸ್ತಾರ, ಅವ್ರು ಎಷ್ಟು ಟೈಮ್ ತೊಳೆದ್ರು.
ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ಒಂದೇ ನಿಮಿಷ. ವರದಕ್ಷಿಣೆ ಕಿರುಕುಳದಲ್ಲಿ 75 ಮಹಿಳೆಯರು ಬಲಿಯಾಗಿದ್ದಾರೆ ಅಧ್ಯಕ್ಷ. ಸೈಬರ್ ಕ್ರೈಮ್ ನೋಡಿದಾಗ 15,572 ಜನ ಈ ಒಂದು ಅಪರಾಧ ಪ್ರಕರಣಗಳಲ್ಲಿ ಸಿಲ್ಕೊಂಡಿದ್ದಾರೆ ಅಧ್ಯಕ್ಷ. ಅದೇ ರೀತಿಯಾಗಿ ಈ ಒಂದು 7,601 ಭ್ರೂಣ ಹತ್ಯೆಗಳಾಗಿದೆ ಅಧ್ಯಕ್ಷ. 4,568 ವಂಚನೆ ಪ್ರಕರಣಗಳು, 15,575 ಸಾಮಾನ್ಯ ಕಳ್ಳತನ, ಈ ರೀತಿಯಾಗಿ ಬಹಳಷ್ಟು ಒಂದು ನಮ್ಮ ಬೆಂಗಳೂರಿನಲ್ಲೂ ಕೂಡ ಈ ಒಂದು ಕರ್ನಾಟಕದಲ್ಲೂ ಕೂಡ ಈ ರೀತಿ ಆಗ್ತಾ ಇದ್ದಾವೆ ಅಧ್ಯಕ್ಷರೇ.
ಆಯ್ತು, ನೆಕ್ಸ್ಟ್
ಹಾಗಾಗಿ ನಮ್ಮ ಬಾಲ್ಯ ವಿವಾಹ ಇರ್ಬೋದು ಅಥವಾ ಗರ್ಭಿಣಿಯರ ಸಾವಿರ್ಬೋದು, ತಾಯಂದಿರ ಸಾವಿರ್ಬೋದು, ಮಕ್ಕಳ ಸಾವಿರ್ಬೋದು, ಇದನ್ನೆಲ್ಲಾನು ನೋಡಿದಾಗ ಇನ್ನೂ ಕೂಡ ನಮ್ಮ ಕರ್ನಾಟಕ ರಾಜ್ಯ ಚಿಂತಾಜನಕವಾಗಿ ಈ ಒಂದು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ ಅಧ್ಯಕ್ಷರೇ.
come. ಇದಕ್ಕೆ ಹೋಗುವ ನೀವು ಬನ್ನಿ.
ಹಾಗಾಗಿ ಇವನ್ನೆಲ್ಲನೂ ಕೂಡ ನಿಮ್ಮ ಮೂಲಕ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳವ್ರ ಹತ್ರ ವಿಶೇಷವಾಗಿ ನಮ್ಮ ವಿಶೇಷ ಚೇತನ ಮಕ್ಕಳು, ಅದೇ ರೀತಿ ಮಹಿಳೆಯರು, ಯುವಕರು, ಇವ್ರಿಗೆಲ್ಲರಿಗೂ ಕೂಡ ಒಂದು ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಮತ್ತು ಎಲ್ಲಿ ಯಾವ ಕ್ಷೇತ್ರವನ್ನ ಬಿಟ್ಟು ಹೋಗಿದ್ದೇವೆ ಅದನ್ನ ತುಂಬಿಕೊಳ್ಳುವಂತಹ ಒಂದು ಪ್ರಯತ್ನ ಮಾಡಬೇಕು ಅಂತ ಕೇಳ್ತಾ ನನ್ನ ಎರಡು ಮಾತಿಗೆ ವಿರಾಮನ ಕೊಡ್ತೇನೆ ಅಧ್ಯಕ್ಷ.
ಓಕೆ ಓಕೆ, ಈಗ ಬಾಲಕೃಷ್ಣ ಮತ್ತು ಸಮೃದ್ಧಿ ಮಂಜುನಾಥ್ ಈಗ
ಧನ್ಯವಾದಗಳು.
ಅಧ್ಯಕ್ಷ ನಮಗೆ
ನನ್ಗೆ ಅವಕಾಶ
ಒಂದ್ ಸೆಕೆಂಡ್. ಈಗ ಆಗಲೇ ಇಬ್ಬರಿಗೆ ಈಗ ಮತ್ತೆ ಮತ್ತೆ ಆ ಕಡೆ ಹೋಗ್ಬೇಕು.
ನನ್ಗಾದ್ಮೇಲೆ ಅವ್ರಿಗೆ ಕೊಡಿ. ಇಲ್ಲ, ದಯಮಾಡಿ ಕೊಡಿ.
ಈಗ ಅವರು ನೀವು ಸೀನಿಯರ್ ತುಂಬಾ ಸಲ ಮಾತಾಡಿದ್ದೀರಿ, ಅವ್ನು ಫಸ್ಟ್ ಟೈಮ್ ಬಂದಿದ್ದಾನೆ, ನೆಕ್ಸ್ಟ್ ನೀವು ಮಾತಾಡಿ, ಈಗ ಅವ್ರು ಮಾತಾಡಿ, ಅದೇ ಮತ್ತೆ ಕೊಡುವ.
ಇಲ್ಲ, 10 ನಿಮಿಷದಲ್ಲಿ ಮುಗಿಸ್ತೀನಿ. ಇಲ್ಲ, ದಯಮಾಡಿ ನಾನು 10 ನಿಮಿಷ ಅವ್ರಿಗೂ ಕೊಡಿ ಒಂದು 5 ನಿಮಿಷ.
ಅದು ಸಮೃದ್ಧಿ ಬೇಡ ಈಗ ನಮ್ಗೆ ಗೊತ್ತಿಲ್ಲ, ನೀವು ಡಿಸೈಡ್ ಮಾಡಿ. ಅಲ್ಲ, ಇಬ್ಬರಿಗೆ ಈಗಲೇ ಆಗುದಿಲ್ಲ, ಮತ್ತೆ ಮಧ್ಯಾಹ್ನ ನಂತರ
ನನಗೆ 15 ನಿಮಿಷ ಬೇಕಿತ್ತು ಮನೆ ಸಭಾಧ್ಯಕ್ಷರೇ. ನಿಮ್ಮ ಲಿಮಿಟ್ 10 ನಿಮಿಷದೊಳಗಡೆ ನಾನು ಮುಗಿಸ್ತೇನೆ, ಯಾಕಂದ್ರೆ ಬೇರೆಯವರು ಕೂಡ ಮಾತಾಡ್ಲಿ, ನಮ್ಗೇನು ಆಧಾರದಿಲ್ಲ.
ಆಯ್ತಮ್ಮ. ಅಲ್ಲ, ನೀವು ಬಿಡಿ, ನೀವು ಒಬ್ಬರೇ ಡಿಸೈಡ್ ಮಾಡಿ ಈಗ ನಿಮ್ಮ ಇದ್ರಲ್ಲಿ ಯಾರಂತೇಳಿ.
ಇಲ್ಲ, ಮಾತಾಡ್ತೀನಿ.
ಆಯ್ತು, ಸಮೃದ್ಧಿ ಕೂತ್ಕೊಳ್ಳಿ, ಮಂಜ ಬೇಗ ಸ್ಟಾರ್ಟ್ ಮಾಡಿ.
ಅಧ್ಯಕ್ಷ ಅಧ್ಯಕ್ಷ ನಮ್ಮನ್ನು
ಮಾನ್ಯ ಸಭಾಧ್ಯಕ್ಷರೇ,
Next is Yasir, next Darshan Puttannaiah.
ಅಧ್ಯಕ್ಷ ಕರೆದು ಬಿಟ್ರೆ ನನಗೆ.
ಮಾನ್ಯ ಸಭಾಧ್ಯಕ್ಷರೇ, ಆಯವ್ಯಯ ಮತ್ತು ಬೇಡಿಕೆಗಳ ಮೇಲೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಬೇಗ ಫಾಸ್ಟ್ ಫಾಸ್ಟ್ ಮುಗಿಸಿ. Then
ಮಾನ್ಯ ಮುಖ್ಯಮಂತ್ರಿಗಳು 2025-26ನೇ ಸಾಲಿನ ರಾಜಸ್ವ ಸ್ವೀಕೃತಿ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸ್ವೀಕೃತಿ ಒಳಗೊಂಡಂತೆ 1,16,000 ಕೋಟಿಗಳ ಸಾಲವನ್ನು ಒಳಗೊಂಡಂತೆ 4,08,647 ಕೋಟಿ ವೆಚ್ಚದ ಬಡ್ಜೆಟನ್ನು ಮಂಡನೆ ಮಾಡಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ.
ಫಾಸ್ಟ್ ಫಾಸ್ಟ್ ಬಾಲಕೃಷ್ಣ, ಮುಂದೆ ಬೇಗ ಹೋಗಿ.
ಅದ್ರ ಜೊತೆಯಲ್ಲಿ 7,64,655 ಕೋಟಿಗಳು ರಾಜ್ಯದ ಒಟ್ಟು ಹೊಣೆಗಾರಿಕೆಗಳು ಎಂಬತಕ್ಕಂಥದ್ದನ್ನು ಕೂಡ ತಿಳಿಸಿದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಅದೇ ರೀತಿಯಲ್ಲಿ ಹಂಚಿಕೆವಾರು ಶೇಕಡಾವಾರು ಇತರೆ 35%, ಪಶುಸಂಗೋಪನೆ ಮೀನುಗಾರಿಕೆ 1%, ಕೃಷಿ ಮತ್ತು ತೋಟಗಾರಿಕೆ 2%, ಆಹಾರ ನಾಗರಿಕ 2, ಲೋಕೋಪಯೋಗಿ 3, ಸಮಾಜ ಕಲ್ಯಾಣ 4, ಕಂದಾಯ 4, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ 4, ಒಳಾಡಳಿತ 5, ನಗರಾಭಿವೃದ್ಧಿ 5, ನೀರಾವರಿ 5, ಗ್ರಾಮೀಣಾಭಿವೃದ್ಧಿ 6, ಇಂಧನ 6, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ 8%, ಶಿಕ್ಷಣ 10%. ಈ ರೀತಿ ಹಂಚಿಕೆ ಮಾಡಿದ್ದಾರೆ. ಬಹುಶಃ ಇದನ್ನು ನೋಡಿದಾಗ ಒಂದು ಅನುದಾನದ ಒಂದು ಲಭ್ಯತೆ ಕೊರತೆ ಎದ್ದು ಕಾಣುತ್ತೆ ಮಾನ್ಯ ಸಭಾಧ್ಯಕ್ಷರೇ. ಈ ಒಂದು ಸಂದರ್ಭದಲ್ಲಿ ನಾನು ಇಲಾಖೆಗಳಿಗೆ ಸಂಬಂಧಪಟ್ಟಂತೆ, ಬಹುಶಃ ಕೃಷಿ ಮತ್ತು ತೋಟಗಾರಿಕೆಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಕೃಷಿ ಇಲಾಖೆಯಲ್ಲಿ ಬೇಸಿಗೆ ಕಾಲದಲ್ಲಿ ರೈತರು ಬೆಳೆಗಳನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಒಂದು ಸ್ವಲ್ಪ ಕಷ್ಟ ಆಗಿದೆ. ಆ ಬೆಳೆಗಳನ್ನು ರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ಕೃಷಿ ಇಲಾಖೆ ಮಹತ್ವವಾದಂಥ ಜವಾಬ್ದಾರಿಯನ್ನು ತೆಗೆದಬೇಕು ಅಂತ ಒತ್ತಾಯ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷೆ. ನಮ್ಮ ಭಾಗದಲ್ಲಿ ಕಲ್ಪವೃಕ್ಷ ಒಂದು ಕಡೆ, ಕಾಮಧೇನು ನಂಬಿ ರೈತರು ಜೀವನವನ್ನು ನಡೆಸ್ತಿದ್ದಾರೆ ಮಾನ್ಯ ಸಭಾಧ್ಯಕ್ಷೆ. ಇವತ್ತು ಒಂದು ಕಡೆ ತೆಂಗು, ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಬಡ್ಜೆಟ್ನ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಅಡಿಕೆ ಬೆಳೆಗಾರರ ಸಂಕಷ್ಟಕ್ಕನುಗುಣವಾಗಿ ಅದೇನು ರೋಗ ರುಜಿನಗಳಿಂದ ಇವತ್ತು ಗಿಡಗಳು ಹೋಗ್ತಾ ಇರುವಂಥ ಹಿನ್ನೆಲೆಯಲ್ಲಿ 62 ಕೋಟಿ ರೂಪಾಯಿ ಹಣವನ್ನು ಕಾಯ್ದಿರಿಸಿದ್ದಾರೆ ಮಾನ್ಯ ಸಭಾಧ್ಯಕ್ಷೆ. ಆದರೆ ತೆಂಗಿಗೆ ಏನು ಕಪ್ಪು ತಲೆ ಹುಳು ವಿವಿಧ ಬಾಧೆಗಳಿಂದ ಇವತ್ತು ತೆಂಗು ಹಾಳಾಗ್ತಿರುವಂಥ ಹಿನ್ನೆಲೆಯಲ್ಲಿ ಸಮೀಕ್ಷೆ ನಡೆಸ್ತೀವಿ ಅನ್ನೋದನ್ನ ಮಾತ್ರ ತಿಳಿಸಿದ್ದಾರೆ ಮಾನ್ಯ ಸಭಾಧ್ಯಕ್ಷ. ಅದಕ್ಕೆ ಅನುದಾನವನ್ನು ನಿಗದಿ ಮಾಡಿಲ್ಲ. ಯಾಕೆಂದ್ರೆ ಕಾಲಿಂಗ್ ಅಟೆನ್ಷನ್ ಅಲ್ಲೂ ಕೂಡ ಕೆಲವರು ಮಾತಾಡಿದ್ರು. ಆದರೆ ಇಲ್ಲಿ ಬಹುಮುಖ್ಯವಾಗಿ ಏನಾಗಿದೆ ಮಾನ್ಯ ಸಭಾಧ್ಯಕ್ಷೆ, 50% ಈಲ್ಡಿಂಗ್ ಕಡಿಮೆ ಆಗಿದೆ ಮಾನ್ಯ ಸಭಾಧ್ಯಕ್ಷ. ನಾಲ್ಕಾರು ರೋಗಗಳಿಂದ ಇವತ್ತು ತೆಂಗು ತುಂಬಾ ಕಷ್ಟವನ್ನು ಅನುಭವಿಸಿ ಬೆಳೆಗಾರರು ಸಂಕಷ್ಟದ ಹಾದಿಗಿಳಿಯುವಂಥ ಸನ್ನಿವೇಶ ಆಗಿದೆ. ಈ ಒಂದು ಬಡ್ಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರವನ್ನು ನೀಡುವಂಥ ಸಂದರ್ಭದಲ್ಲಿ 100 ಕೋಟಿ ಅನುದಾನವನ್ನು ನೀಡಿ ಆ ರೋಗ ರುಜಿನಗಳನ್ನು ಒಂದು ತಿಳಿಗೊಳಿಸುವಂಥ ನಿಟ್ಟಿನಲ್ಲಿ ಕ್ರಮವನ್ನು ತೆಗೆದುಕೋಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೀನಿ ಮಾನ್ಯ ಸಭಾಧ್ಯಕ್ಷೆ. ಇವತ್ತು ಮೀನುಗಾರಿಕೆ ಇಲಾಖೆಗೆ ಸಂಬಂಧಿಸಿದಂತೆ ಮಾನ್ಯ ಸಭಾಧ್ಯಕ್ಷರೇ, ಏನು ಫಿಶರ್ಮ್ಯಾನ್ಸ್ ಹೌಸಸ್ ಬಹುಶಃ ಪ್ರತಿ ವರ್ಷ 10-15 ಮನೆಗಳು ಕೊಡುವಂಥ ಇತ್ತು. 2 ವರ್ಷದಲ್ಲಿ ಯಾವುದೇ ರೀತಿಯಾದಂಥ ಮನೆಗಳನ್ನು ಕೊಡುವಂಥದ್ದಕ್ಕೆ ಅವಕಾಶವನ್ನು ಮಾಡಿಲ್ಲ ಮಾನ್ಯ ಸಭಾಧ್ಯಕ್ಷರೇ. ಅದಕ್ಕೆ ಸರ್ಕಾರ ಬದ್ಧತೆಯನ್ನು ತೋರಿಸ್ಬೇಕು. ಇವತ್ತು ನೀರಾವರಿ ಇಲಾಖೆಗೆ ಸಂಬಂಧಿಸಿದಂತೆ 21,000 ಕೋಟಿನ ಅನುದಾನವನ್ನು ಒದಗಿಸಿದ್ದಾರೆ. ಅದರಲ್ಲಿ ಬಹುತೇಕ 60% ಮೇಂಟೆನೆನ್ಸು ಮತ್ತು ಸಂಬಳ, ಬೇರೆ ರೀತಿ ವಿದ್ಯುತ್ ಬಿಲ್ಲನ್ನು ಕೊಡುವಂಥದ್ದಕ್ಕೆ 50% ಹೋಗೋದ್ರಿಂದ ಈಗ ಆಗಿರ್ತಕ್ಕಂಥ ಯೋಜನೆಗಳನ್ನು ಕೂಡ ಪೂರ್ಣ ಮಾಡ್ತಕ್ಕಂಥದ್ದಕ್ಕೆ ಕಷ್ಟ ಇದೆ. ಇನ್ನು ಹತ್ತಾರು ವರ್ಷ ಮುಂದುವರೆದ್ರೆ ಆ ಯೋಜನೆಗಳ ಫಲವನ್ನು ರೈತರಿಗೆ ಹೇಗೆ ಕೊಡುವುದು ಅನ್ನೋದ್ರ ಬಗ್ಗೆ ಸರ್ಕಾರ ಚಿಂತನೆಯನ್ನು ಮಾಡಬೇಕು ಸಭಾಧ್ಯಕ್ಷ. ಇವತ್ತು ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಸಂಬಂಧಪಟ್ಟಂಗೆ ದಿಡ್ಗ ವ್ಯಾಪ್ತಿನಲ್ಲಿ ಒಂದು 20 ಹಳ್ಳಿಗಳಿಗೆ ಇವತ್ತು ಕೆರೆಗಳಿಗೆ ನೀರಿನ ಒಂದು ಮೂಲ ಇಲ್ಲ ಮಾನ್ಯ ಸಭಾಧ್ಯಕ್ಷ. ನಾಗಮಂಗಲ ಬ್ರಾಂಚ್ ಕೆನಾಲ್ ಮೂಲಕ ಇವತ್ತು ನೀರನ್ನು ಒದಗಿಸ್ತಕ್ಕಂಥದ್ದಕ್ಕೆ ಇವತ್ತು ERC ಮೀಟಿಂಗ್ನಲ್ಲಿ ಅಪ್ರೂವಲ್ ಆಗಿ, ಬೋರ್ಡ್ ಮೀಟಿಂಗ್ನಲ್ಲಿ ಕೂಡ ಅಪ್ರೂವಲ್ ಆಗಿದೆ. ದಿಡ್ಗ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಕೆರೆಗಳಿಗೆ ಅದನ್ನ ಈ ಒಂದು ಪ್ರಸಕ್ತ 25-26ನೇ ಸಾಲಿನಲ್ಲಿ ಮಾನ್ಯ DCM ಸಾಹೇಬರು ಅದನ್ನು ಯೋಜನೆಯನ್ನು ಅನುಷ್ಠಾನಗೊಳಿಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ. ಇವತ್ತು KPS ಶಾಲೆಗಳ ಬಗ್ಗೆ ಸರ್ಕಾರ ಘೋಷಣೆ ಮಾಡಿದೆ, ಅದು ಮಾತಾಗಬಾರ್ದು, ಕೃತಿಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ಪೈಪೋಟಿಯ ಒಂದು ದೃಷ್ಟಿನಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡುವಂಥ ನಿಟ್ಟಿನಲ್ಲಿ ಸರ್ಕಾರ ಬದ್ಧತೆಯನ್ನು ತೋರಿಸ್ಬೇಕು. ಯಾಕಂದ್ರೆ ಕಳೆದ 2 ವರ್ಷಗಳಲ್ಲಿ ಅದು ಅವಕಾಶ ಆಗಿಲ್ಲ. ಈ ಒಂದೇನು ಬಡ್ಜೆಟ್ ಘೋಷಣೆ ಆಗಿದೆ, ಅದು ಅನುಷ್ಠಾನಗೊಂಡ್ರೆ ಬಡಭಾಗ ರೈತರ ಮಕ್ಕಳಿಗೆ ಒಂದು ಉತ್ತಮವಾದಂಥ ಒಂದು ಶಿಕ್ಷಣ ದೊರೀತಕ್ಕಂಥದ್ದಕ್ಕೆ ಅವಕಾಶ ಆಗುತ್ತೆ ಮಾನ್ಯ ಸಭಾಧ್ಯಕ್ಷರೇ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಸಂಬಂಧಿಸಿದಂತೆ ಬಡ್ಜೆಟ್ನಲ್ಲಿ ಕೇವಲ ಕೆಲವೇ ಒಂದು ಕ್ಷೇತ್ರಗಳಿಗೆ ಅನುದಾನವನ್ನ ಕೊಡುವಂತ ಅವಕಾಶ ಆಗಿದೆ ಮಾನ್ಯ ಸಭಾಧ್ಯಕ್ಷ. ಯಾಕೆಂದ್ರೆ ಕೆಲವು ಕಡೆ 100 ಬೆಡೆಡ್ ಹಾಸ್ಪಿಟಲ್ ಆಗಿದೆ, ಅವಕ್ಕೆ ಮೂಲಭೂತವಾಗಿ ಎಲ್ಲ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥದ್ದಕ್ಕೆ ಅವಕಾಶ ಆಗಿಲ್ಲ. ತಾಯಿ ಮಗು ಆಸ್ಪತ್ರೆಯನ್ನು ಕೂಡ ಬೇಡಿಕೆಗೆ ಅನುಗುಣವಾಗಿ ಸರ್ಕಾರ ಒದಗಿಸ್ತಕ್ಕಂಥದ್ದಕ್ಕೆ ಘೋಷಣೆ ಮಾಡಿಲ್ಲ. ಇವತ್ತು ಉದಾಹರಣೆಗೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 100 ಬೆಡೆಡ್ ಹಾಸ್ಪಿಟಲ್ ಆಗಿ 5-6 ವರ್ಷ ಆಯಿತು, ಪೂರ್ಣ ಪ್ರಮಾಣದ ಸೌಲಭ್ಯಗಳು ದೊರೆತಿಲ್ಲ. ಅದಕ್ಕೆ ಸರ್ಕಾರ ಅನುದಾನದ ಕೊರತೆ ಇದೆ, ಹಾಸ್ಪಿಟಲ್ ರಿಪೇರ್ಸ್ಗೆ ಅವಕಾಶ ಆಗಿಲ್ಲ. ಇವತ್ತು ಡಾಕ್ಟರ್ಸ್ ವಸತಿ ಗೃಹಗಳಿಗೆ ಅನುದಾನದ ಲಭ್ಯತೆ ಕೊರತೆ ಇದೆ. ಅನುದಾನ ಇವತ್ತು ಕೊರತೆಯಾಗಿರುವಂಥ ಹಿನ್ನೆಲೆಯಲ್ಲಿ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಅದ್ರ ಜೊತೆಯಲ್ಲಿ ಹೈವೇ ಭಾಗದಲ್ಲಿ ಟ್ರಾಮಾ ಸೆಂಟರ್ಗಳನ್ನು ತೆರಿಬೇಕು. ಇವತ್ತೇನಾದ್ರು ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಸಾವಿಗೆ ತಲೆ ಒಡ್ಡಿ.